ಏನು ಬರಿತಿದ್ಯಾ ತಕ್ಷ?
ಲಿಸ್ಟ್ ಬರಿತಾ ಇದ್ದೀನಿ.
ಏನು ಲಿಸ್ಟು?
ಇಲ್ಲಿ ನೋಡಿ.
ಅದೇ ಏನು ಲಿಸ್ಟ್ ಬರಿತಾ ಇದ್ದೀರಾ?
ದಿನಸಿ ಸಾಮಾನು.
ದಿನಸಿ ಸಾಮಾನು ಇದೇನಾ ಲಿಸ್ಟು? ಇಷ್ಟೊಂದು ತಗೋತೀರಾ ನಿಮ್ಮ ಮನೆಗೆ? ಏನೇನು ಬರ್ತಿದ್ದೀರಾ ಅದರಲ್ಲಿ?
ಟೊಮೊಟೊ, ಬೀಟ್ರೂಟ್ ಪಲ್ಯ, ಚಿಕನ್ನು, ದೋಸೆ,
ಕುತ್ಕೊಂಡು ಹೇಳು.
ಸೋಪು, ಮಜ್ಜಿಗೆ, ಟೊಮೊಟೊ ಎಲ್ಲ ತರ್ತೀವಿ.
ದಿನಸಿ ಸಾಮಾನು ಅದೇನಾ ನಿಮ್ಮ ಮನೆ ದಿನಸಿ ಸಾಮಾನು ಅಂದ್ರೆ? ಆಮೇಲೆ?
ಆಮೇಲೆ ಅಷ್ಟೇ.
ಕಡಲೆಬೇಳೆ.
ಕಡಲೆಬೇಳೆ ಎಲ್ಲ ತರ್ತೀವಿ. ಉಪ್ಪು, ಕಡಲೆಬೇಳೆ, ಕೊತ್ತಂಬರಿ ಎಲ್ಲ ತರ್ತೀವಿ.
ಎಷ್ಟಾಗುತ್ತೆ ಇಷ್ಟೆಲ್ಲ ದಿನಸಿ ಸಾಮಾನಿಗೆ ದುಡ್ಡು?
5 ಲಕ್ಷ.
ಹಾಂ?
5 ಲಕ್ಷ.
ಒಂದು ತಿಂಗ್ಳಿಗೆ 5 ಲಕ್ಷ ರೂಪಾಯಿ ತೊಗೊಂಬರ್ತೀರ ದಿನಸಿ ಸಾಮಾನು ನಿಮ್ಮ ಮನೆಗೆ? ನೀವೇನ ಲಿಸ್ಟ್ ಮಾಡೋದು ನಿಮ್ಮ ಮನೆ? ಇದೆಲ್ಲ ತಗೊಂಡು ಏನು ಅಡುಗೆ ಮಾಡ್ತಾರೆ ನಿಮ್ಮಮ್ಮ?
ನಮ್ಮಮ್ಮ ಉಪ್ಪಿಟ್ಟು. ಉಪ್ಪಿಟ್ಟು ಮಾಡ್ತಾರೆ.
ಆಮೇಲೆ?
ಅದಕ್ಕೆ ಕೊತ್ತಂಬರಿ ಹಾಕಬೇಕು, ಅದಕ್ಕೆ ಸಾಲ್ಟ್ ಪೆಪ್ಪರ್ ಹಾಕಬೇಕು, ಅದಕ್ಕೆ ಚಿಲ್ಲಿ ಹಾಕಬೇಕು, ಅದು ಮಿಕ್ಸ್ ಮಾಡಿ ಚಿಕನ್ ಹಾಕಬೇಕು, ಚಿಕನ್ ಹಾಕಿ ಫ್ರೈ ಮಾಡಿ.
ಉಪ್ಪಿಟ್ಟಿಗೆ?
ಹ್ಞೂ, ಚಿಕನ್ ಹಾಕಿ, ಚಿಕನ್ ತಗೊಂಬಿಟ್ಟು ಜಜ್ಜಿಬಿಟ್ಟು ಅದ್ರೊಳಗೆ ಹಾಕಿ ಇನ್ನು ಫ್ರೈ ಮಾಡಿ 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 ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಫ್ರೈ ಮಾಡಿದೆ.
ಸರ್, ಸಾಕು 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 ಬಿಡಿ.
ತಿಂದರೆ ಮುಗ್ದಾಯ್ತು.
ಬೇಡ ಬೇಡ, ಮುಗ್ದೋಯ್ತು ಅಂತ ಗೊತ್ತು ನಮಗೆ. ಈಗ ದಿನಸಿ ಲಿಸ್ಟೆಲ್ಲ ಆಯ್ತಾ?
ಹ್ಞೂ, ಆದರೆ ಇದರಲ್ಲಿ ಬರ್ಕೊಂಡಿದ್ದೀನಿ ನೋಡಿ.
ಅದು ಬರ್ಕೊಳ್ಳೋದಿರಲಿ, ಲಿಸ್ಟೆಲ್ಲ ಮುಗೀತಾ ಬರ್ದಿದ್ದೀಗ? ಈಗ 5 ಲಕ್ಷ ಖರ್ಚು ಮಾಡ್ತೀರಾ? ಅಪ್ಪಾ.
30 ಲಕ್ಷ. 30 ಲಕ್ಷ, 5 ಲಕ್ಷ, ಮತ್ತೆ 12 ಲಕ್ಷ.
ಏನಕ್ಕೆ? ಎಷ್ಟು ತಿಂಗ್ಳಿಗೆ?
9 ತಿಂಗಳಿಗೆ.
9 ತಿಂಗ್ಳಿಗೆ? 9 ತಿಂಗ್ಳಿಗೆ 35 ಲಕ್ಷ ರೂಪಾಯಿ ದಿನಸಿ ಸಾಮಾನು ತರ್ತೀರಾ ನಿಮ್ಮ ಮನೆಗೆ? ನೀವೇನು ಕೆಲಸ ಮಾಡ್ತೀರಾ?
ನಾವು ಕೂಲಿ ಕೆಲಸ.
ಆದರೂ ಗ್ರೇಟ್ ರೀ ನೀವು.
ಅಲ್ಲ, ಡ್ರೈವರ್ ನಾವು BMTC.
ಅಪ್ಪಾ, ಇದೇ ನಿಂಗೆ ಹಣೆಗೆ ಏನು ಇಟ್ಕೊಂಡ್ಬಿಟ್ಟಿದ್ದೀರಾ?
ಹಣೆ ಬಟ್ಟೆ, ಹಣೆ ಬಟ್ಟೆ ಅಲ್ಲೇ ಇದೆ, ಕುಂಕುಮ ದೇವ್ರದ್ದು.
ಯಾವ ದೇವ್ರದ್ದು?
ಆಂಜನೇಯ.
ಯಾಕೆ, ನಿಮ್ಗೆ ಇಷ್ಟನಾ ಆಂಜನೇಯ ಅಂದರೆ?
ಬಜರಂಗಿ.
ಓಹೋ, ಎಷ್ಟಿಷ್ಟ?
5 ಇಷ್ಟ.
5 ಇಷ್ಟ. ಹ್ಞೂ, ಸೂಪರ್ ನೀವು.
5 ಸೊನ್ನೆಗೆ ಎಷ್ಟು ಗೊತ್ತಾ? 5 ಸೊನ್ನೆ.
ಹಾಂ.
5 ಲಕ್ಷಕ್ಕೆ 5 ಸೊನ್ನೆ. 3 ಲಕ್ಷಕ್ಕೆ 3 ಸೊನ್ನೆ. 3 ಲಕ್ಷ ಅಲ್ಲ, ಅಯ್ಯೋ, 5 ಲಕ್ಷಕ್ಕೆ 5 ಸೊನ್ನೆ.
9 ಲಕ್ಷಕ್ಕೆ 9 ಸೊನ್ನೆ.
ಹೌದಾ? 1 ಲಕ್ಷಕ್ಕೆ?
1 ಲಕ್ಷಕ್ಕೆ. 1 ಲಕ್ಷಕ್ಕೆ 1 0.
ಹೌದಾ? ಸೂಪರ್. ಮ್ಯಾಥ್ಸಲ್ಲಿ ತುಂಬ ತುಂಬ ಸ್ಟ್ರಾಂಗ್ ಇದ್ದೀರಾ ನೀವು. ಕುಂಕುಮ ಯಾಕೆ ಈ ಥರ ಇಟ್ಕೊಳ್ಳೋದು ನೀವು ಯಾವಾಗಲೂ?
ನಾವು ಬಜರಂಗಿದು ಯಾವಾಗಲೂ ಮನೆಗಳವಾಗ ಇಕ್ಕೋತೀವಿ.
ಯಾಕೆ?
ನಾವು ಅದು ಬಜರಂಗಿದ ಭಕ್ತಿ.
ಹ್ಞೂ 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 ತುಂಬ ಇಷ್ಟನಾ? ದಿನಸಿ ಐಟಮ್ ತರಕಂಗಿದ್ರೆ ಈಗ ರೆಡಿ ಮಾಡಿ ಇಟ್ಟಿದ್ದೀರಾ?
ಹ್ಞೂ.
ಹ್ಞೂ. ತಿಂಗಳ ತಿಂಗಳ ನೀವೇನಾ ನಿಮ್ಮ ಮನೇಲಿ ಇಷ್ಟು ಮಾಡೋದು? ಹ್ಞೂ.
ನಾನು ಲಿಸ್ಟ್ ಮಾಡಲ್ಲ.
ಯಾಕೆ?
ನಮ್ಮ ಅಮ್ಮನೂ ಲಿಸ್ಟ್ ಮಾಡಲ್ಲ.
ಅಯ್ಯೋ, ನಿಮ್ಮದೇ ಹಂಗಿರಲ್ಲ.
ಹ್ಞೂ.
ಬೇಜಾರಾಗಲ್ವಾ?
ಹ್ಞೂ, ಬೇಜಾರಾಗುತ್ತೆ. ಏನು ಮಾಡೋದು?
ಹಾಂ.
ಏನು ಮಾಡೋದು, ಬೇಜಾರಾಗುತ್ತೆ.
ಎಲ್ಲ ಜವಾಬ್ದಾರಿ ನೀವೇ ತಗೊಂಡಿದ್ದೀರಾ ಮನೆಯದು. ಹಾಂ, ಏನೇನು ಮಾಡಿಕೊಡ್ತೀರಾ ಮನೆಯಲ್ಲಿ?
ಉಪ್ಪಿಟ್ಟು.
ಹ್ಞೂ ಹ್ಞೂ
5 ಲಕ್ಷ 0. 5 ಲಕ್ಷದ್ದು 0 ಎಲ್ಲ ಮಾಡ್ಕೋತೀವಿ.
ಅಯ್ಯೋ.
ಕಬಾಬು, ಚಿಕನ್ನು, ಫಿಶ್ಶು ಎಲ್ಲ.
ಎಲ್ಲ ನೀವೇ ಮಾಡೋದು? ಸ್ಕೂಲ್ಗೂ ಹೋಗ್ತೀರಾ, ಮನೆಯಲ್ಲೂ ಕೆಲಸ ಮಾಡ್ಕೊಡ್ತೀರಾ. ನಿಜ ಗ್ರೇಟ್ ರೀ ನೀವು.
ಬಸ್ಸಿಗೆ ಡ್ರೈವಿಂಗ್ ಹೋಯ್ತೀವಿ.
ಅಯ್ಯೋ.
ರನ್ನಿಂಗ್ ಮಾಡ್ತೀವಿ ಬೆಳಗ್ಗೆ ಅಲ್ಲ, ರಾತ್ರಿ ಹೊತ್ತು ರನ್ನಿಂಗ್ ಮಾಡಕ್ಕೆ ಹೋಗ್ತೀನಿ.
ಎಲ್ಲಿ?
ರಾತ್ರಿ ಹೊತ್ತು.
ರಾತ್ರಿ ಹೊತ್ತು ಎಷ್ಟು ಗಂಟೆಗೆ?
5:30, 5, 4 ಗಂಟೆ.
ಹಾಂ ಹಾಂ
ಅಲಾರಾಮ್ ಮುಡ್ಕೊಳ್ಳುತ್ತಲ್ಲ, ಅವಾಗ ಎದ್ದತ್ತೀನಿ.
ಎದ್ಬಿಟ್ಟು ಎಲ್ಲಿಗೆ ಓಡ್ತೀರಾ?
ಈಗ ಬಿ ಒಂದು ಫೋಲ್ಡ್ ಐತಲ್ಲ, ಅಲ್ಲಿ ಓಡ್ತೀವಿ.
ಓಡ್ತಾನೆ ಇರ್ತೀರಾ?
ಹ್ಞೂ.
ಆಮೇಲೆ ಬೇರೆ ಏನು ಮಾಡ್ತೀರಾ?
ಸುಸ್ತಾದ್ರೆ ಓಡ್ತಾನೆ ಇರ್ತೀವಿ.
ಹಾಂ ಹಾಂ ಸುಸ್ತೇನಾಗಲ್ವಾ? ಫುಲ್ ಎನರ್ಜಿ ಹಂಗಿರೆ, ಬೈಸಿಪ್ಸ್ ಎಲ್ಲ ಇದೆ ನಿಮಗೆ.
ದಶ ನೋಡಿ.
ಊರಿ ಸೂಪರ್ ನೀವು. ಇನ್ನೇನು ಇಷ್ಟ ನಿಮಗೆ ಮನೇಲಿ?
ನಮಗೆ ಬದುಕಿರೋ ಫಿಶ್ ಇಷ್ಟ ತಿನ್ನಗೆ.
ಯಪ್ಪಾ, ಕೆಲಸ ಏನ್ರಿ ಮಾಡ್ತೀರಾ ಅದನ್ನ ಹೇಳ್ರಿ ಮನೇಲಿ.
ಕೆಲಸ ಮನೇಲಿ ಪಾತ್ರೆ ತೊಳಿತೀನಿ, ಪಾತ್ರೆ ಉಜ್ಜೆ ಬಿಟ್ಟಿದ್ದೀನಿ, ಅಡುಗೆ ಮಾಡ್ತೀನಿ.
ಅಯ್ಯೋ ಯಪ್ಪ, ನೀವು?
ಹ್ಞೂ.
ಮತ್ತು ನಿಮ್ಮ ಅಮ್ಮ ಏನು ಮಾಡ್ತಾರೆ?
ನಮ್ಮಮ್ಮ ಸುಮ್ಮನೆ ಟಿವಿ ನೋಡ್ಕೊಂಡು ಕೂತ್ಕೋತಾರೆ.
ಯಪ್ಪಾ.
ನಮ್ಮ ಇವರ ಅಮ್ಮ, ನಮ್ಮಮ್ಮ ಟಿವಿ ನೋಡ್ಕೊಂಡು ಕೂತ್ಕೋತಾರೆ.
ನಾವು ಟಿವಿನೇ ನೋಡಲ್ವಲ್ರಿ, ಯಾಕ್ರಿ ಇಷ್ಟೆಲ್ಲ ಸುಳ್ಳು ಹೇಳ್ತೀರಾ ಅಮ್ಮನ ಬಗ್ಗೆ?
ನೀನೇ.
ಈಗ ಹಂಗಿದ್ರೆ ದಿನಸಿ ಸಾಮಾನ್ದೆಲ್ಲ ನಿಮ್ಮದೇ ಕೆಲಸ, ಎಲ್ಲ ನೀವೇ ತರೋದು, ನೀವೇ ಬರೆಯೋದು. ಮತ್ತು ತರಕ್ಕೆ ಯಾರು ಹೋಗ್ತಾರೆ?
ತರಕ್ಕೆ ನಾನೇ ಹೋಗೋದು.
ನೀವಾ? ಒಬ್ಬರೇ ಹೋಗ್ತೀರಾ?
ರಾತ್ರಿ ಹೊತ್ತು ಒಬ್ಬರೇ ಹೋಯ್ತೀವಿ.
ಹಾಂ.
ಹ್ಞೂ.
ಎಂತ್ರಲ್ಲಿ ಹೋಗ್ತೀರಾ?
ಜೀಪಲ್ಲಿ ಹೋಯ್ತೀವಿ.
ಜೀಪ್ ಇದೆಯಾ ನಿಮ್ಮ ಹತ್ರ? ಯಾವ ಜೀಪ್ ಅದು, ಹೆಸರೇನು?
ಅದ್ರ ಹೆಸರು ಕೂಲಿ ಕೆಲಸ.
ಜೀಪ್ ಹೆಸರು?
ಜೀಪ್ ಹೆಸರು ಪಾಟಿ ತುಪ್ಪ. ಜೀಪ್ ಹೆಸರು ಸುಂದ್ರಿ.
ಸುಂದ್ರಿ.
ಭಾಳ ಕಷ್ಟಪಡ್ತೀರ ರೀ ಮನೆಗೋಸ್ಕರ. ನಿಮ್ಮನ್ನು ನೋಡಿದ್ರೆ ಬೇಜಾರಾಗುತ್ತೆ. ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನಿಲ್ಲ. ಕೂಲಿ ಕೆಲಸ ಮಾಡಕ್ಕೆ ಹೋಗ್ಬೇಕು ಇವತ್ತು. ರಾತ್ರಿ ಈಗ ಕೂಲಿ ಕೆಲಸ ಮಾಡಕ್ಕೆ ಹೋಗ್ಬೇಕು. ಓಡು ಜೀಪಲ್ಲಿ ಹೋಗ್ಬತ್ತೀನಿ.
ದಿನಸಿ ಸಾಮಾನು ಖರ್ಚು ಅಂತೂ ಕೇಳಿ ನಂಗೆ ಶಾಕ್ ಆಗೋಯ್ತು.
ನಮಗೆ ಕೈ ಏಟಾಗಿದೆ ತರಲ್ಲ ಇಲ್ಲಡಿ. ತೆಗಿಕಾಲ ರಕ್ತ ಬರ್ತಿದೆ. ಆ!
ನಾಟಕ ಆಡ್ಬೇಡ್ರಿ.
ಇಲ್ಲಿ ನೋಡಿ, ನೋಡಿ ತಗೊಂಡ್ ಬಂದಿದ್ದೀವಿ.
ಏನಿವೆಲ್ಲ?
ಇದು ಉಪ್ಪಿನಕಾಯಿ.
ಹಾಂ ಹಾಂ, ಇಲ್ಲಿಡಿ ಈ ಕಡೆ. ಆಮೇಲೆ?
ಇದು ಅವಲಕ್ಕಿ.
ಎಷ್ಟು ಅಂತ ಹೇಳಿ, ಎಷ್ಟು ಕೆಜಿ ಅಂತ?
ಇದು 5 ಕೆಜಿ.
ಹಾಂ?
5 ಕೆಜಿ ಇದು.
5 ಕೆಜಿ.
5 ಲಕ್ಷ ಇದು.
ಹ್ಞೂ, ಸರಿ, ಆಮೇಲೆ?
ರವೆ ಇದೆ.
ಹಾಂ?
ರವೆ.
ರವೆನಾ ಇದು? ಸರಿಯಾಗಿ ನೋಡು.
ಉಪ್ಪು ಇದೆ.
ಹ್ಞೂ, ಎಷ್ಟದು?
ಇದು ಕಾಲು ಕೆಜಿ.
ಹ್ಞೂ, ಕಾಲು ಕೆಜಿ. ಹ್ಞೂ.
ಇಲ್ಲಿ ನೋಡಿ ಬಟಾಣಿ, ಹಸಿ ಬಟಾಣಿ.
ಹಾಂ?
ಇಲ್ಲಿ ನೋಡಿ ಹಸಿ ಬಟಾಣಿ.
ಹಸಿ ಬಟಾಣಿ. ಹ್ಞೂ, ಕೊಡಿ. ಆಮೇಲೆ?
ಕಡಲೆ ಹಿಟ್ಟು.
ಹಾಂ?
ಕಡಲೆ ನೋಡಿ.
ಕಡಲೆ. ಹ್ಞೂ.
ಇಲ್ಲಿ ನೋಡಿ ಸಾಸಿವೆ.
ಕೊಡಿ ಸಾಸಿವೆ. ಎಷ್ಟಿದೆ ಅಂತ ಹೇಳಬೇಕು.
5 ಲಕ್ಷ.
ಎಷ್ಟು ಗ್ರಾಮು, ಎಷ್ಟು ಕೆಜಿ, ಆ ಥರ ಹೇಳಿ.
9.5.
9.5. ಹ್ಞೂ.
ಇಲ್ಲಿ ನೋಡಿ ಸೋಪು.
ಹ್ಞೂ.
ಇದು 5.5.
ಹ್ಞೂ.
ನೋಡಿ ಬಟಾಣಿ ನೆನೆ ಹಾಕೋದು.
ಹಾಂ, ಇದು ನೆನೆ ಹಾಕೋ ಬಟಾಣಿನಾ? ಆವಾಗಲೇ ಕೊಟ್ಟಿದ್ದು?
ಆವಾಗಲೇ ಕೊಟ್ಟಿದ್ದು ಕಡಲೆ ಬೀಜ.
ಅಯ್ಯೋ, ಹೆಸರು ಕಾಳದು.
ರವೆ ನೋಡಿ, ರವೆ.
ಕೊಡಿ ರವೆ ನೋಡೋಣ. ಇದು ರವೆ ಅಲ್ಲ ಸರ್, ಗಸಗಸೆ.
ಗಸಗಸೆ ನೋಡಿ. ಪುಳಿಯೋಗರೆ ಪ್ಯಾಕೆಟ್ ನೋಡಿ.
ಹಾಂ?
ಪುಳಿಯೋಗರೆ.
ಸರಿಯಾಗಿ ನೋಡಿ, ಅದು ಯಾವುದು?
ಪುಳಿಯೋಗರೆ.
ಅಲ್ಲಿ ಯಾವ ಥರ ಐತೆ ಅದು ಮೇಲ್ಗಡೆ ಇದ್ರದ್ದು?
ವಾಂಗಿ ಬಾತು.
ಏ ಅಲ್ಲಮ್ಮ, ಇದು ಬಿಸಿಬೇಳೆ ಬಾತ್.
ಬಿಸಿಬೇಳೆ ಬಾತ್ ತಗೊಳ್ಳಿ. ಇನ್ನೊಂದು ಇನ್ನೊಂದು ನೋಡಿ ಪುಳಿಯೋಗರೆ ಪ್ಯಾಕೆಟ್.
ಅಯ್ಯೋ, ವಾಂಗಿ ಬಾತ್ ಸರ್ ಅದು.
ಇವತ್ತರ ಪುಳಿಯೋಗರೆ ಪ್ಯಾಕೆಟ್. ನೋಡಿ ಹಸಿ ಕಾಳು ಇನ್ನೊಂದು.
ಇದೇನು?
ಹಸಿ ಕಾಳು.
ಹಸಿ ಕಾಳು, ಹುಳ್ಳಿಕಾಳು.
ಹುಳ್ಳಿ ಕಾಳು ಇಲ್ಲಿ ನೋಡಿ, ಇಲ್ಲಿ ಕಾಲು ಕೆಜಿ.
ಹ್ಞೂ, ಆಮೇಲೆ ಇದು?
ಇದು 5.5ಗೆ, ಇದು 5.5ಗೆ.
ಏನದು?
ಇದು ಕಾಳು.
ಏನು ಕಾಳು?
ಹಸಿ ಬಟಾಣಿ ಕಾಳು.
ಹ್ಞೂ, ಸರಿ. ಆಮೇಲೆ ಇದೇ?
ಇದು ಬಟಾಣಿ.
ಏನು ಸರ್, ಎಲ್ಲ ಬಟಾಣಿನೇ ಅಂತೀರಾ? ಇದು ಬಟಾಣಿ ಎಲ್ಲ ಮೆಂತ್ಯ.
ಇದು ರವೆ.
ಹ್ಞೂ ಹ್ಞೂ.
ಉಪ್ಪಿಟ್ಟು.
ಹ್ಞೂ.
ಇದು ನೋಡಿ, ಇದು
ನನಗೇನು ಗೊತ್ತು, ನೀವು ಹೇಳಿ.
ಮೆಣಸು, ಮೆಣಸಿದು.
ವೆರಿ ಗುಡ್, ಇದೊಂದೇ ಕರೆಕ್ಟಾಗಿ ಹೇಳಿದ್ ನೀವು.
ಇದು ಒಣಮೆಣಸಿನ್ಕಾಯಿ. ಇದು ಕಾಳು.
ಉದ್ದಿನ ಬೇಳೆ.
ಉದ್ದಿನಬೇಳೆ. ಇದು ಕಡಲೆಬೀಜ.
ಹ್ಞೂ, ವೆರಿ ಗುಡ್.
ಇದು ಸಾಸಿವೆ.
ಮೆಂತ್ಯ.
ಮೆಂತ್ಯ. ಇದು ಫ್ರಿಜ್ಜಲ್ಲಿ ಕುದ್ರೆ ಒಂಥರ ಆಗುತ್ತಲ್ಲ ಅವು.
<laughs> ಏನು?
ಫ್ರಿಜ್ಜಲ್ಲಿ ಕುದ್ರೆ ಒಂಥರ ಆಯ್ತವ ಅಲ್ಲ ಅವು.
ಫ್ರಿಡ್ಜಲ್ಲಿ ಇಕ್ಕಿದ್ರೆ ಒಂಥರ ಆಗುತ್ತಲ್ಲ, ಅದ ಇದು ಹೆಸರು ಬೇಳೆ.
ಹಾಂ, ಹೆಸರುಬೇಳೆ. ಇಲ್ಲಿ ನೋಡಿ, ಇದು ಗೋಧಿ ಹಿಟ್ಟು.
ಅದ್ರಲ್ಲಿ ಏನು ಮಾಡ್ತಾರೆ?
ಅದರಲ್ಲಿ ಚಪಾತಿ ಮಾಡ್ತಾರೆ.
ಎಷ್ಟು ಕೆಜಿ?
5.5. ನಾವು ಕೂಲಿ ಕೆಲಸ ಗೊತ್ತಾಯ್ತಾ? ನಮ್ಮ ಅಪ್ಪ ಮಾಡ್ಕೊಂಬಂದಿದ್ದು ಈಗ ಕೂಲಿ ಕೆಲಸನ. ನೀವು ಎಷ್ಟಂತ ತಂದಿರ ನೋಡಿ, ಚೀಲ ತುಂಬಾ.
ಎಷ್ಟಾಯಿತು ಸರ್ ಇಷ್ಟಕ್ಕೆ?
ಇಲ್ಲಿ ನೋಡಿ, ಚೀಲ ತುಂಬಾ ಇತ್ತು.
ಎಷ್ಟಾಯ್ತು ದುಡ್ಡು ಇದಕ್ಕೆ?
ನೋಡಿ, ಈಗ 1 2 3 ಅಂತ ಎಣಿಸ್ತೀನಿ.
ಇದೆಲ್ಲ ಎಷ್ಟಾಯ್ತು ಹೇಳಿ, ತಿಳ್ಕೊಬೇಕು ನಾವು.
ಎಷ್ಟು?
ಹೇಳಿ, ಎಷ್ಟಾಯ್ತು ದುಡ್ಡು?
5 ಲಕ್ಷ.
ಇಷ್ಟಕ್ಕೆಲ್ಲ 5 ಲಕ್ಷ ಖರ್ಚಾಯ್ತಾ?
ಹಾಂ.
ಸರಿ ಬಿಡಿ, ಹಾಕ್ಬೇಡಿ, ನಾವು ಎತ್ತಿಟ್ಕೋತೀವಿ. ಏಯ್ ಏ, ಬೀಳ್ತೀಯ ಬೀಳ್ತೀಯ, ನಿಜ ಬೀಳ್ತೀಯ ತಕ್ಷ ಬೇಡ. ಓಕೆ, ಬಾಯ್ ರೀ. ನಿಮ್ಮ ದಿನಸಿ ಸಾಮಾನು ಏನೇನು ಇದು ಮಾಡ್ತೀರಾ, ಲಿಸ್ಟ್ ಮಾಡ್ತೀರಾ ಎಲ್ಲ ಹೇಳಿದ್ರಿ, ನಿಮ್ಮ ಖರ್ಚು ಎಷ್ಟು ಎಲ್ಲ ಹೇಳಿದ್ರಿ. Thank you so much.
ಸರಿ, ಮಾಡ್ತೀರಿ.
Bye ಮಾಡಿ ಯಾರಿಗೆಲ್ಲ.
ಬಾಯ್ ಬಾಯ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. Thank you, bye, thank you.